ಸಂತೋಷ ಲಾಡ್ ಅವರು ಕಾರ್ಮಿಕ ಮಂತ್ರಿ ಆದ ನಂತರ ಇವೆಲ್ಲವನ್ನ ತಗೊಂಡು ಸ್ಟಡಿ ಮಾಡಿ ಎಲ್ಲ ಮಂದಿ ಎಷ್ಟು ಜನರಿಗೆ ಮಾಡ್ಬೇಕು ಎಲ್ಲ ಹಗಲಿರಾತ್ರಿ ಕೆಲಸ ಮಾಡ್ತಾರ ಮಾಡಿ ನಾನು ನೋಡಿ ಅದಕ್ಕೆ ಬಹಳ ಒಳ್ಳೆ ಕೆಲಸ ಮಾಡ್ತಾರ ಕಾರ್ಮಿಕ ಇಲಾಖೆ ಸಾವಿರಾರು ಕೋಟಿ ರೂಪಾಯಿ ಇದೆ ಅದನ್ನ ಏನಾದ್ರೂ ಮಾಡಿ ಉಪಯೋಗ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಪ್ರತಿ ಜಿಲ್ಲೆಗೆ ಒಂದು ವಸತಿ ಶಾಲೆಯನ್ನ ತರಿಬೇಕು ಅನ್ನುವಂತ ಉದ್ದೇಶ ಯಾಕೆ ನಿಮ್ಮ ಸರ್ಕಾರದಲ್ಲಿ ಕೂಡ ರೆಸಿಡೆನ್ಷಿಯಲ್ ಸ್ಕೂಲ್ ಬಿ ಸಿ ಬಿ ನಲ್ಲಿ ಇದೆ ವಾಲ್ಮೀಕಿ ಎಲ್ಲ ಇಲಾಖೆಯಿಂದ ರೆಸಿಡೆನ್ಯಲ್ ಸ್ಕೂಲ್ ಗಳು ತೆಗಿತಾವ ನೀವು ಹೇಳೋದೇನಂತಂದ್ರೆ ರೆಸಿಡೆನ್ಷಿಯಲ್ ಸ್ಕೂಲ್ ಬಂದ ತಕ್ಷಣ ಗೌರ್ಮೆಂಟ್ ಶಾಲೆಗಳು ಅಂದ್ರೆ ಗೋರ್ಮೆಂಟ್ ರೆಸಿಡೆನ್ಷಿಯಲ್ ಸ್ಕೂಲ್ ತೆಗಿಬಾರ್ದು ಯಾವುದು ಇಲಾಖೆ ತಗಬಾರ್ದಾ ನೀವು ಕೇಳ್ತಕ್ಕಂಥದ್ದು ಯು ಮಿಟ್ ಟು ವಿ ಶುಡ್ ನಾಟ್ ಹ್ಯಾವ್ ಎನಿ ಗೋರ್ಮೆಂಟ್ ರೆಸಿಡೆನ್ಷಿಯಲ್ ಸ್ಕೂಲ್ ಅಟ್ ಆಲ್ ಆಸ್ ಫಾರ್ ಯು ಆರ್ ಟಾಕಿಂಗ್ ಬಿ ಕ್ಲಿಯರ್ ಆನ್ ದಟ್ ವೇ ಯು ಆರ್ ಟ್ರೈಂಗ್ ಟು ಸೇಸ್ ರೆಸಿಡೆನ್ಸಿಯಲ್ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ತೆಗೆದುಬಿಟ್ರೆ ಗೌರ್ಮೆಂಟ್ ಶಾಲೆಗಳು ಏನು ಅಂತ ಹೇಳಿದ್ರೆ ವೆರಿ ವೆರಿ ವ್ಯಾಲಿಡ್ ಪಾಯಿಂಟ್ ಸೊ ಅಂದ್ರೆ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ತೆಗಿಬಾರ್ದಾ ನೀವು ಹೇಳಿರ್ತಕ್ಕಂಥದ್ದು ಯಾಕೆ ನಾನು ಎದ್ದು ಹೇಳ್ತೇನೆ ಅಂದ್ರೆ ನಿಮ್ಮ ನೌನ ನಮ್ಗೆ ಅರ್ಥ ಆಗುತ್ತೆ ಅರುಣ್ ಅವರು ನಾನು ಅಲ್ಲೇ ಬಂದಾಗ ಕ್ರೀಚ್ ಬಗ್ಗೆನು ಮಾತಾಡಿದೆ ಕ್ರೀಚ್ ಬಗ್ಗೆ ಮಾತಾಡಿದೆ ಅವರು ನಾನು ಇಲ್ಲಿ ಮಾತನಾಡ್ಬೇಕಂತಂದ್ರೆ ಯಾವುದು ಸುಮ್ಮನೆ ನಾನು ಸುಳ್ಳಾದಂತ ಮಾಹಿತಿ ನಾನು ಇಲ್ಲಿ ಸದನಕ್ಕೆ ಕೊಡಕ್ಕೆ ಬರಲ್ಲ ಕ್ರೀಚ್ ನಲ್ಲಿ ನಾನೇ ಸ್ವತಃ ಕೂಡ ಹೋಗಿದ್ದೆ ಇವ್ರು ಯಾವಾಗ್ಲೂ ಏನೇ ಆಗ್ತದೆ ಅಂತಾರೆ ಇವರು ಯಾರು ಕನ್ಸ್ಟ್ರಕ್ಷನ್ ವರ್ಕರ್ಸ್ ಮಕ್ಕಳು ಇರ್ತಾರೆ ಅವ್ರ ಬೈ ಅಂಡ್ ಲಾಸ್ ಆರ್ ಓನ್ಲಿ ಟ್ರಾನ್ಸಿಟ್ ಫಾರ್ಮ್ ಇರ್ತಾರೆ ಟೆಂಪ್ರವರಿಯಾಗಿ ಹದಿನೈದು ದಿವಸಕ್ಕೊನ್ಸಲ್ಲಿ ಬರ್ತಾರೆ ನಲವತ್ತು ದಿವಸ ಕೆಲಸ ಮಾಡ್ತಾರೆ ಅರವತ್ತು ದಿವಸ ಕೆಲಸ ಮಾಡಿ ಹೋಗ್ತಾರೆ ನಾವಿದು ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡೋದ್ರಿಂದ ಅವ್ರ ಮಕ್ಕಳನ್ನ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಹಾಕಿ ಎಲ್ಲನ ಕೆಲಸಕ್ಕೆ ಹೋದ್ರ ಪರವಾಗಿಲ್ಲ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ವೇರ್ ವಿ ಸ್ಟಾರ್ಟೆಡ್ ಐ ಜಸ್ಟ್ ರೀಡ್ ಇಟ್ ಟು ಯು ಇದು ಕೇಂದ್ರ ಸರ್ಕಾರ ಒಪ್ತಾ ಇರಲಿಲ್ಲ ಮೊದಲು ಇದು ಯಾವುದೇ ಸ್ಕೂಲ್ಗಳಿಗೆ ದುಡ್ಡು ಕೊಡ್ಲಕ್ಕೆ ಕೇಂದ್ರ ಸರ್ಕಾರ ಮೊದಲು ಒಪ್ತಾನೆ ಇರಲಿಲ್ಲ ಆಮೇಲೆ ಈ ದುಡ್ಡು ಏನಿದೆ ಆಸ್ ಎ ರೈಟ್ ಲಿಸೈಡ್ ಟು ಗಿವ್ ಟು ಅದರ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕೊಡ್ಲಿಕ್ಕೆ ಅಲ್ಲಿ ಹ್ಯಾಪಿ ನಮಗೂ ಅಷ್ಟೇ ನಿಮಗೆ ಕಾಜ್ ಇದೆ ಅಷ್ಟೇ ನಮಗೂ ಸ್ವಲ್ಪ ಮಟ್ಟಿಗೆ ಕಾಜ್ ಇದೆ ನಮ್ಮಿಬ್ರು ಕಾಮನ್ ಸೆನ್ಸ್ ಸೇಮ್ ಇದೆ ಬಟ್ ದ ಪ್ರಾವಿಜನ್ ಆಫ್ ಡಸ್ ನಾಟ್ ಅಗ್ರಿ ಟು ದಿಸ್ ಇಟ್ ಸೇಸ್ ಇಟ್ಸ್ ಓನ್ಲಿ ವೆಲ್ಫೇರ್ ಫಾರ್ ದೆಮ್ ಇನಿ ಸೆಸ್ ವಿ ಕಲೆಕ್ಟ್ ಆನ್ ದ ಲೇಬರ್ ಇಟ್ ಬಿ ಸ್ಪೆಸಿಫಿಕ್ಲಿ ಸ್ಪೆಂಡ್ ಫಾರ್ ದೆಮ್ ಅನ್ನೋದಕ್ಕೆ ಒಂದು ಕಾನೂನಿದೆ ನಾನು ಯಾವುದೋ ಒಂದು ಸೆಸ್ ಕಲೆಕ್ಟ್ ಮಾಡದೆ ಬೇರೆ ಕೊಡಕ್ಕೆ ಬರಲ್ಲ ಈಗ ಟ್ರಾನ್ಸ್ಪೋರ್ಟ್ ನಾವು ಸೆಸ್ ಕಲೆಕ್ಟ್ ಮಾಡಿದೆ ನವೀನ್ ಅವ್ರೇಳ್ಕೊಳ್ಳಿ ಇಫ್ ಐ ಕಲೆಕ್ಟ್ ಸೆಸ್ ಫ್ರಮ್ ಟ್ರಾನ್ಸ್ಪೋರ್ಟ್ ಐ ಕೆ ನಾಟ್ ಗಿವ್ ಟು ದಿ ಅನ್ಆರ್ಗನೈಸ್ ಸೆಕ್ಟರ್ ಸೊ ಹಂಗಾಗಿ ಈ ಸೆಸ್ನ ಏನು ಕಲೆಕ್ಟ್ ಮಾಡ್ತಾ ಇದೀವಿ ಕೇಂದ್ರ ಸರ್ಕಾರ ಆಗಿರಲಿ ಸುಪ್ರೀಂ ಕೋರ್ಟ್ ಆಗಿರಲಿ ಟೆಸ್ಟ್ ಆಮ್ ವೆರಿ ಸ್ಪೆಸಿಫಿಕ್ಲಿ ದಟ್ ದಿಸ್ ಮನಿ ಬಿ ಯೂಸ್ ಫಾರ್ ಓನ್ಲಿ ಫಾರ್ ಸಚ್ ಪೀಪಲ್ ಅನ್ನೋದಕ್ಕೆ ಇದು ಮಾಡ್ತಾ ಇರೋದು ನಾನು ನಿಮೆಲ್ಲಾರ್ ಜಾಸ್ತಿ ನನಗೆ ಪ್ರಜೆ ಇದೆ ನಾನು ಇರ್ತಕ್ಕಂಥ ಹುಬ್ಬಳ್ಳಿ ಧಾರವಾಡದಲ್ಲಿ ಎಷ್ಟು ಮಕ್ಕಳು ಹಾಸ್ಟೆಲ್ ದಿನ ನಮಗೆ ಪರಿಚಯ ಫೋನ್ ಮಾಡ್ತಾರೆ ಗೊತ್ತಾ ನಿಮಗೆ ಹಾಸ್ಟೆಲ್ಗೆ ದಿನಕ್ಕೆ ನಾನು ಈಗ ಕಳೆದ ಬಾರಿ ನಮ್ಮ ಸದ ನಮ್ಮ ಸರ್ಕಾರಕ್ಕೆ ನನ್ನ ಅಭಿನಂದನೆ ಸಲ್ಲಿಸ್ತೀನಿ ಇಪ್ಪತ್ತು ಹಾಸ್ಟೆಲ್ಗಳು ಕೊಟ್ಟಿದ್ದಾರೆ ನಮಗೆ ಧಾರವಾಡ ಇಪ್ಪತ್ತು ಹಾಸ್ಟೆಲ್ ಕೊಟ್ಟಿದ್ದು ಇನ್ನಾದ್ರೂ ಇವತ್ತಿಗೆ ಆಸ್ ಆಫ್ ಸ್ಟೂಡೆ ಐ ರಿಕ್ವೈರ್ ಫಿಫ್ಟಿ ಮೂರು ಹಾಸ್ಟೆಲ್ ಸ್ಟೂಡೆಂಟ್ ಎಂಟು ಸಾವಿರ ಮಕ್ಕಳು ನಮಗೆ ಇವತ್ತು ಹಾಸ್ಟೆಲ್ಗೆ ಬೇಕು ಬೇಕು ಅಂತ ಕಳೆ ಬಿಡ್ತಾರೆ ಬೇರೆ ಬೇರೆ ಎಲ್ಲ ಜಿಲ್ಲೆಯಿಂದ ಹಾಸ್ಟೆಲ್ ಐಡಿಯಾ ಏನಿದೆ ದುಡ್ಡನ್ನ ಸದುಪಯೋಗ ಉಪಯೋಗ ಮಾಡ್ಕೋಬೇಕು ಉಪಯೋಗ ಆಗ್ಬೇಕು ಕನ್ಸ್ಟ್ರಕ್ಷನ್ ಮಕ್ಕಳು ಯಾಕೆ ಬೋರ್ಡಿಂಗ್ ಅಲ್ಲಿ ಹೋಗ್ಬಾರ್ದಾ ಬಡ ಮಕ್ಕಳು ಕನ್ಸ್ಟ್ ಹೋಗ್ಬಾರ್ದಾ ಆಯಿತು ಬೋರ್ಡಿಂಗ್ನಾಗ ಎಲ್ಲ ಕನ್ಸ್ಟ್ರಕ್ಷನ್ ಮಕ್ಕಳಿಗೆ ನೀವು ಜಾಗ ಕೊಡ್ತೀರ ಅಲ್ಲಿ ಬೇಸ್ ಟು ಗೆಟ್ ಇನ್ ಟು ಅ ಬೋರ್ಡಿಂಗ್ ಸ್ಕೂಲ್ ಏನಿದೆ ಪ್ರಯಾರಿಟಿ ನೈಂಟಿ ಪ್ಲಸ್ ಇರಬೇಕು ನೈಂಟಿ ಫೈವ್ ಇರಬೇಕು ನೈಂಟಿ ಕಿನ್ನ ಕೆಮ್ಮ ಕಮ್ಮಿ ಮಕ್ಕಳಿದ್ದರೆ ನಿಮಗೆ ಓಬಿಸಿನ ಸೀಟ್ಗಳು ಸಿಗದಲ್ಲ ರಿಟರ್ನ್ ಎಕ್ಸಾಮ್ ಇದೆ ಇದು ಯಾರು ಹೋಗ್ತಾರೆ ಇಲ್ಲಿ ಬೇಲ್ದಾರು ಪೇಂಟರು ಕಾರ್ಪೆಂಟ್ರು ಟೈಲ್ ಮಾಡೋರು ಇಂಥ ಬಡ ಮಕ್ಳು ಹೋಗೋದು ಶಾಲೆಗಳ್ಗೆ ಯಾರು ಹೋಗ್ತಾರೆ ಇಲ್ಲಿ ಈ ಶಾಲೆಗಳು ಹೋಗೋರು ಯಾರು ಹೂ ಆರ್ ದಿಸ್ ಪೀಪಲ್ ಹು ಆರ್ ದಿ ಸ್ಟೂಡೆಂಟ್ಸ್ ಹೂ ಆರ್ ದಿ ಸ್ಟೂಡೆಂಟ್ಸ್ ಗೋಯಿಂಗ್ ಯಾರು ಅಲ್ರಿ ಕಾಂಪಿಟೇಷನ್ ಅಟ್ ಲೀಸ್ಟ್ ಅವರೇ ಹೋಗ್ತಾರಲ್ಲ ಕಾಂಪಿಟೇಷನ್ ಅವರೇ ಹೋಗ್ತಾರಲ್ಲ ಐದರ್ ಐದರ್ವೇ ಈ ಒಂದು ಕಾಂಪಿಟೇಷನ್ ಓನ್ಲಿ ಕನ್ಸ್ಟ್ರಕ್ಷನ್ ಲೇಬರ್ ಚಿಲ್ಡ್ರನ್ ಗೋ ಇಟ್ಲಿ ಕಲೆಕ್ಟಿಂಗ್ ಸೆಸ್ ಫ್ರಾಮ್ ದೆಮ್ ದೇ ಆರ್ ಅರ್ನಿಂಗ್ ಫಾರ್ ದಿಸ್ ನೀವು ಹೇಳೋ ಪಾಯಿಂಟ್ ವ್ಯಾಲಿಡ್ ಇದೆ ಐ ಅಂಡರ್ಸ್ಟಾಂಡ್ ವೆರಿ ಕಮಿಂಗ್ ಫ್ರಮ್ ವಾಟ್ ಯು ಸೆಡ್ ಇಸ್ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಬೇರೆ ಇಲಾಖೆಯಲ್ಲಿ ಅವರಿಗೆ ತೊಂದರೆ ಆಗ್ತದೆ ನೀವು ಆ ದುಡ್ಡನ್ನ ಕೊಡಿ ಇಫ್ ದೇರ್ ವಾಸ್ ಅನ್ ನಿಮ್ಮ ಸರ್ಕಾರನೇ ಮೊದಲು ಕೊಟ್ಟು ಬಿಡ್ತಾ ಇತ್ತು ಎಲ್ಲ ಸರ್ಕಾರಗಳು ಕೊಡ್ತಾ ಇದ್ವು ಈ ದುಡ್ಡು ಏನಿದೆ ನಿಮ್ಮ ನಿಮ್ಮ ಕಾಲದಲ್ಲಿ ಕೂಡ ಸುಮಾರು ಆರೂವರೆ ಏಳು ಸಾವಿರ ಕೋಟಿ ಖರ್ಚಾಗಿದೆ ಐ ಆಮ್ ನಾಟ್ ಬ್ಲೇಮಿಂಗ್ ಯು ದರ್ ಇಸ್ ನೋ ಪ್ರಾವಿಷನ್ ಟು ಗಿವ್ ಇಫ್ ದರ್ ವಾಸ್ ಪ್ರಾವಿಷನ್ ಯುವರ್ ಗೋಡ್ ಮೆನ್ಸ್ ಆಲ್ಸೋ ಬಿಡಿ ಅಫ್ಗಿವ್ ಐ ಸ್ಟಾರ್ಟ್ ಟೂ ತೌಸಂಡ್ ಸೆವೆನ್ ಬೋರ್ಡ್ ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್ ಸೆವೆನ್ ಇಂದ ಟೂ ತೌಸಂಡ್ ತರ್ಟೀನ್ ಇಂದ ಏಟಿನ್ ಎಷ್ಟು ದುಡ್ಡು ಇತ್ತು ಇದರಲ್ಲಿ ಟೂ ತೌಸಂಡ್ ತರ್ಟೀನ್ ಇಲ್ಲ ಏಟೀನ್ ಇಂದ ಟ್ವೆಂಟಿ ಟು ಟ್ವೆಂಟಿ ಐ ನೋ ಬೈ ಹಾರ್ಟ್ ಐ ಆಮ್ ರಿಯಲಿ ರೆಸ್ಪೆಕ್ಟಿಂಗ್ ಯುವರ್ ವಿ ಒನ್ಲಿ ಥಿಂಗ್ ದರ್ ಇಸ್ ನೋ ಪ್ರಾವಿಷನ್ ಟು ಗಿವ್ ಮನಿ ಟು ಎನಿ ಅದರ್ ಡಿಪಾರ್ಟ್ಮೆಂಟ್ ಇಫ್ ನಾಟ್ ವಿಡ್ ಅಗಿನ್ ಲಾಂಗ್ ಬ್ಯಾಕ್ ಎನಿ ಸಬ್ಸಿಡಿ ಗೌರ್ಮೆಂಟ್ ವಿಡ್ ಅಗಿನ್ ಇಟ್ ಒಂದು ಇದು ಆರನೇ ಕ್ಲಾಸಿಂದ ಹನ್ನೆ ಕ್ಲಾಸ್ ತಕ್ಕ ಮಾಡ್ತಕ್ಕಂಥ ಫ್ರಮ್ ಸಿಕ್ಸ್ ಟು ಟ್ವೆಲ್ತ್ ಮಾಡ್ತಾ ಇದೀವಿ ಫ್ಯೂಚರಿಸ್ಟಿಕ್ ಕೂಡ ಇಫ್ ಥಿಂಗ್ಸ್ ಗೋ ವೆಲ್ ಮೊದಲೇ ಹಂತದಲ್ಲಿ ಮಾಡ್ತಾ ಇದೀವಿ ಇನ್ನ ಡಿಮಾಂಡ್ ಇದೆ ಬಹಳಷ್ಟು ಎಲ್ ಗಳು ನಮಿ ಕೊಡಿ ನಮಗ್ ಕೊಡಿ ಅಂತ ಹೇಳ್ತಿದ್ರೆ ಅದಕ್ಕಾಗಿ ಮಾಡ್ತಕ್ಕಂಥದ್ದು ಏನು ಹೇಳ್ತಾ ಇದೀರಿ ದಿಸ್ ಮನಿ ಕೆನಾಟ್ ಬಿ ಡೈವರ್ಟೆಡ್ ಇಲ್ಲಿ ಯಾರೇ ಲೇಬರ್ ಮಿನಿಸ್ಟರ್ ಆಗಿರಲಿ ಯಾವುದೇ ಸರ್ಕಾರ ಬರಲಿ ಈ ದುಡ್ಡನ್ನ ಬೇರೆ ಇಲಾಖೆಗೆ ಡೈವರ್ಟ್ ಮಾಡಕ್ ಬರಲ್ಲ ಹಂಗಾಗಿ ಈ ಕನ್ಸ್ಟ್ರಕ್ಷನ್ ದುಡ್ಡು ಏನಿದೆ ಸೆಸ್ ದುಡ್ಡು ಏನಿದೆ ಕನ್ಸ್ಟ್ರಕ್ಷನ್ ಅವ್ರಿಗೆ ಕೊಡಬೇಕು ಕಾಯ್ದೆ ಏನಿದೆ ನಾವ್ ಯಾಕೆ ಕಟ್ತಾ ಇದೀವಿ ಇದು ಕಟ್ಬಿಟ್ಟು ನಾವು ನಡೆಸಲ್ಲ ಶಿಕ್ಷಣ ಕೊಡಬೇಕು ಅನ್ನೋದು ಮಹತ್ವದ ಉದ್ದೇಶ ಆದ್ರೂ ಕೂಡ ಆ ಮಕ್ಕಳನ್ನ ಮಾತ್ರ ಪ್ರತ್ಯೇಕವಾಗಿಟ್ಟರೆ ಅವ್ರು ಮುಖ್ಯವಾಹಿನಿಗೆ ಬರೆಯೋದು ಹೇಗೆ ಒಂದ್ ಕೀಳಾರ್ಮೇ ಬರ್ ಅಲ್ವಾ ಇದರಲ್ಲಿ ಸಭಾಧ್ಯಕ್ಷರೇ ಇದು ಎಸ್ ಸಿ ಹಾಸ್ಟೆಲ್ ಹಾಸ್ಟೆಲ್ ಅಥವಾ ಸಿ ಹಾಸ್ಟೆಲ್ ತರ ಅಲ್ಲ ಯಾರು ಕನ್ಸ್ಟ್ರಕ್ಷನ್ ವರ್ಕರ್ ಇರ್ತಾನೆ ಅವ್ರ ಮಕ್ಕಳು ಬಿ ಎಂಟರ್ಟೈನ್ ಫಾರ್ ದಿಸ್ ಗೌರ್ಮೆಂಟ್ ಆಫ್ ಇಂಡಿಯಾ ವೈಡ್ ಲೆಟರ್ ಡೇಟೆಡ್ ಸೆವೆನ್ ಸಿಕ್ಸ್ ಟೂಸನ್ ಸಿಕ್ಸ್ಟೀನ್ ಸೆಕ್ಷನ್ ಸಿಕ್ಸ್ಟಿ ಆಫ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಡೈರೆಕ್ಷನ್ ಟು ಆಲ್ ಸ್ಟೇಟ್ ಸ್ಟೇಟಿಂಗ್ ನಾಟ್ ಟು ಸ್ಪೆಂಡ್ ಸೆಸ್ ಫಂಡ್ ಫಾರ್ ಕನ್ಸ್ಟ್ರಕ್ಷನ್ ಆಫ್ ಬಿಲ್ಡಿಂಗ್ ಫಾರ್ ಸ್ಕೂಲ್ಸ್ ಹಾಸ್ಪಿಟಲ್ಸ್ ಟ್ರೈನಿಂಗ್ ಸೆಂಟರ್ಸ್ ಲೇಬರ್ ಶೆಡ್ ಕಮ್ ನೈಟ್ ಶೆಲ್ಟರ್ ಅದು ಯಾವ್ದು ವೇಟಿಂಗ್ ಹಾಲ್ ಹಾಸ್ಟೆಲ್ಸ್ ಹಾಸ್ಟಲ್ಸ್ ಯಾವ್ದು ಮಾಡಬಾರ್ದಂತ ನಮಗೆ ಕೇಂದ್ರ ಸರ್ಕಾರ ಗೈಡ್ ಲೈನ್ಸ್ ಕೊಡ್ತಾರೆ However, next subsequent argument, government of India had issued an amendment to all the states government wide its letter dated 1st of December 2023. Wherein the provision has been created under the education assistance opening of special educational training institutions for the wards of registered BOC workers. ನೆಕ್ಸ್ಟ್ ಟು ದ ಕನ್ಸ್ಟ್ರಕ್ಷನ್ ಆಫ್ ದ ಸ್ಕೂಲ್ ಬಿಲ್ಡಿಂಗ್ಸ್ ಫಾರ್ ದ ವಾರ್ಡ್ಸ್ ಆಫ್ ಬಿಒಿ ವರ್ಕರ್ಸ್ ಮೇ ಬಿ ಡನ್ ಫ್ರಮ್ ದ ಬಿಒಿ ವೆಲ್ಫೇರ್ ಫಂಡ್ ಚೈಲ್ಡ್ ಸ್ಪೆಸಿಫಿಕ್ ಎಕ್ಸ್ಪೆಂಡಿಚರ್ ಲೈಕ್ ಯೂನಿಫಾರ್ಮ್ ಫುಡ್ ಬುಕ್ಸ್ ಎಕ್ಸೆಟ್ರಾ ಮೇ ಬಿ ಆಲ್ಸೋ ಬೋರ್ನ್ ಫ್ರಮ್ ದ ಸೆಸ್ ಫಂಡ್ ಅಂತ ಈ ತರ ಗೈಡ್ ಲೈನ್ಸ್ ಇದೆ ಹಂಗಾಗಿ ನಿಮ್ಮ ನಿಮಗೆ ಏನು ಆತಂಕ ಇದೆ ದಿಸ್ ವಿಲ್ ಬಿಫಿನೆಟ್ಲಿ ಒನ್ ಕೆಲವು ಕೆಲವು ಹಾಸ್ಟೆಲ್ಸ್ ಗಳು ಏನಿದಾವ ಡೆಫಿನೆಟ್ಲಿ ಎಲ್ಲ ಇಲಾಖೆಯಲ್ಲಿ ಸರಿ ಇಲ್ಲದ್ರು ಕೂಡ ಕೆಲವರು ಹಾಸ್ಟೆಲ್ ಚೆನ್ನಾಗಿದ್ದಾವೆ ನಮ್ಮ ಹತ್ರ ದುಡ್ಡಿರೋದ್ರಿಂದ ಅವ್ರು ಕೇಳ್ತಾ ಇದ್ದಾರೆ ನಿಮ್ಮ ಹತ್ರ ದುಡ್ಡು ದುಡ್ಡು ಇದೆ ನಮ್ಮಲ್ಲಿ ಇವಾಗ ಸುಮ್ಮನೆ ಉದಾಹರಣೆಗೆ ಕೇಳ್ತದೆ ಅಲ್ಲಿ ನಮ್ಮ ಐವನ್ ಅವರು ಕೇಳ್ತಾರೆ ನೀವು ಎಷ್ಟು ಫೀಸ್ ದುಡ್ಡು ಎಷ್ಟು ಕೊಟ್ಟಿದ್ದೀರಿ ಅಂತ ಬಂದ ತಕ್ಷಣ ಅದಕ್ಕೆ ಈಗ ಕಳೆದ ಮೂರು ವರ್ಷದಲ್ಲಿ ಹದಿನಾಲ್ಕು ಲಕ್ಷ ಮಕ್ಕಳಿಗೆ ದುಡ್ಡು ಕೊಟ್ಟಿದ್ದೀವಿ ನಾವು ಹದಿನಾಲ್ಕು ಲಕ್ಷ ಮಕ್ಕಳುಗಳು ದುಡ್ಡು ಕೊಟ್ಟಿದ್ದೀವಿ ಕಳೆದ ಮೂರು ವರ್ಷದಲ್ಲಿ ಲಾಸ್ಟ್ ತ್ರೀ ಇಯರ್ಸ್ ಫೋರ್ಟೀನ್ ಲ್ಯಾಕ್ನ್ಸ್ ಮನಿ ಅಗೇನ್ ವಿ ಆರ್ ಸ್ಪೆಂಡಿಂಗ್ ಸೋ ಮಚ್ ಆಫ್ ಮನಿ ಹೋಲ್ ಐಡಿಯಾ ಇಸ್ ನಾವು ಕೂಡ ಬಡ ಮಕ್ಕಳಿಗೆ ಕಾರ್ಮಿಕರ ಮಕ್ಕಳಿಗೆ ಅನುಕೂಲ ಆಗ್ಬೇಕು ಅವ್ರಿಂದ ಸೆಸ್ ಬರೋದು ನಮಗ್ ಸಾವಿರಾರು ಕೋಟಿ ಸೆಸ್ ಬರ್ತಕ್ಕಂಥದ್ದು ಕಾರಣ ಇದಾರೆ ಆ ದುಡ್ಡು ಅವ್ರ ಮಕ್ಕಳಿಗೆ ಅವ್ರಿಗೆ ಅನುಕೂಲ ಆಗ್ಲಿಕ್ಕೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಫರ್ದರ್ ಇಫ್ ದರ್ ಎನಿಥಿಂಗ್ ಯು ಆಮ್ ರೆಡಿ ಟು ಲಿಸನ್ ಬಟ್ ನೀವು ಕೇಳ್ತಕ್ಕಂಥ ಫಂಡಮೆಂಟಲ್ ಪಾಯಿಂಟ್ ಬೇರೆ ಇಲಾಖೆಗೆ ದುಡ್ಡು ಕೊಡ್ಲಿಕ್ಕೆ ದರ್ ಇಸ್ ನೋ ಪ್ರಾವಿಜನ್ ಸರ್ ಹಂಗೇನ ಪ್ರಾವಿಜನ್ ಸೆಂಟ್ರಲ್ ಗೋರ್ಮೆಂಟ್ ಮಾಡಿದ್ರೆ ನಾಳೆ ಎಲ್ಲರೂ ಕೊಟ್ಟು ಇಫ್ ಪ್ರಾವಿಜನ್ ಇಸ್ ದರ್ ದರ್ ಇಸ್ ನೋ ವೇ ದಟ್ ಕೆನ್ ಬಿ ಡನ್ ಅಂತ ನನ್ನ ಅಭಿಪ್ರಾಯ ನವೀನ್ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಸಜೆಷನ್ ಏನಿತ್ತು ಈ ದುಡ್ಡನ್ನ ಬೇರೆ ಇಲಾಖೆ ಕೊಡ್ಬೇಕಂತ ಅಂತ ಹೇಳಿದ್ರು ಅದಾದ್ಮೇಲೆ ಏನಾಯ್ತು ಇಲಾಖೆಗೆ ಕೊಡಬೇಡಿ ಇಲಾಖೆ ಕೊಡಕ್ಕೆ ಬರದಲ್ಲ ಅಂತಂದ್ರಾಗ ಅವ್ರಿಗೆ ಸ್ಕಿಲ್ಲಿಂಗ್ ಹೆಂಗ್ ಮಾಡ್ತೀರ ಅಂತ ಕೇಳಿದ್ರು ಅವರಿಗೆ ಇಲಾಖೆಗೆ ದುಡ್ಡು ಕೊಟ್ಟು ಬಿಡ್ರಿ ಸ್ಕಿಲ್ಲಿಂಗ್ ಹೆಂಗ್ ಮಾಡ್ತೀರ ಅಂತ ಕೇಳಿದ್ರು ಅದಕ್ಕೆ ನಾವು ಕೂಡ ಮುಂದೆ ಸೆಂಟರ್ ಆಫ್ ಎಕ್ಸಲೆನ್ಸ್ ಮಾಡ್ತಾ ಇದೀವಿ ಸೆಂಟರ್ ಆಫ್ ಎಕ್ಸಲೆನ್ಸ್ ಏನ್ ಮಾಡ್ತಾ ಇದೀವಿ ಸಭಾಧ್ಯಕ್ಷರ ನಾನು ಬಹಳಷ್ಟು ಒಂದು ಒಂದು ಸಂದರ್ಭದಲ್ಲಿ ಸ್ಕಿಲ್ ಯೂನಿವರ್ಸಿಟಿ ಸ್ಕಿಲ್ ಕೂಡ ನನ್ನ ಕೈಯಲ್ಲಿ ಇತ್ತು ನಾವು ಮಕ್ಕಳನ್ನ ಬಹಳ ಜನಕ್ಕೆ ಸ್ಕಿಲ್ ಮಾಡ್ತೀವಿ ಸರ್ಟಿಫಿಕೇಟ್ ಗಳು ಕೊಡ್ತೀವಿ ನಲ್ವತ್ತು ಕೋಟಿ ಸರ್ಟಿಫಿಕೇಟ್ ಇದೆ ದೇಶದ ಜನ ಕೊಟ್ಟಿದ್ದವರಿಗೆ ಆ ಸರ್ಟಿಫಿಕೇಟ್ ನಲ್ಲಿ ಯಾರಿಗೊಂದು ಕೆಲಸನೂ ಸಿಗೋದಲ್ಲ ರೆಕಗ್ನೈಸ್ಡ್ ಆಫ್ ಗೋರ್ಮೆಂಟ್ ಗೌರ್ಮೆಂಟ್ ಆಫ್ ಇಂಡಿಯಾ ಇನ್ಸ್ಟ್ಯೂನ್ಸ್ ಇದಾವೆ ಸ್ಟೇಟ್ ಇನ್ಸ್ಟ್ಯೂನ್ಸ್ ಇದಾವೆ ಬಹಳಷ್ಟು ಜನರ ಸರ್ಟಿಫಿಕೇಟ್ ಒಂದು ಸಿಗ್ತಾವೆ ಹೋಗ್ರಿ ನಾನು ಮೊದಲನೇ ಬಾರಿಗೆ ಮಿನಿಸ್ಟ್ರಿ ಇದ್ದಾಗ ನಾನು ಕೇಂದ್ರ ಸರ್ಕಾರದ ರೂಢಿ ಸಾಹೇಬ್ರದ್ದು ಅಲ್ಲಿ ಹೋಗಿದ್ದು ಕೇಂದ್ರ ಸರ್ಕಾರದ ಒಂದು ಟಾರ್ಗೆಟ್ ಇತ್ತು ಎಲ್ಲರಿಗೆ ಸರ್ಟಿಫಿಕೇಟ್ ಕೊಡ್ಬೇಕು ಹೇಳಿ ಈ ಸರ್ಟಿಫಿಕೇಟ್ ಟ್ರೈನಿಂಗ್ ಅಂತಕ್ಕಂಥದ್ದು ಕಾಲ ಕಾಲಕ್ಕೆ ಬದಲಾವಣೆ ಆಗುತ್ತೆ ಇದು ಸರ್ಟಿಫಿಕೇಟ್ ಯಾರು ಕೊಡಬೇಕು ಸರ್ಕಾರಗಳು ಕೊಡಬಾರ್ದು ಸರ್ಟಿಫಿಕೇಟ್ ನಾವು ಯಾವಾಗ್ಲೂ ವ್ಯಕ್ತಿ ಇರೋದಲ್ಲ ಟ್ರೈನಿಂಗ್ ಏನ್ ನಡೀತಕ್ಕಂಥದ್ದು ಇಂಡಸ್ಟ್ರಿಯವ್ರಿಗೆ ಬರ್ತದೆ ದ ಇಂಡಸ್ಟ್ರಿ ಪೀಪಲ್ ವಿಲ್ ಬಿ ಹಾವಿಂಗ್ ಬೆಟರ್ ನೋ ಹೌಸ್ ಟು ಗಿವ್ ವಾಟ್ಸ್ ಆಫ್ ಟ್ರೇಡಿಂಗ್ ಮಾಡಬೇಕು ಯಾವ ರೀತಿ ಸಿಲ್ಬಸ್ ಸೆಟ್ ಮಾಡ್ಬೇಕಂತಕ್ಕಂಥದ್ದು ಸ್ಟೇಟ್ ಕಿನ ಸರ್ಕಾರಕ್ಕಿನ್ನ ಟ್ರೇಡ್ ಯೂನಿಯನ್ ಅವರಿಗೆ ಟ್ರೇಡ್ ನಡೆಸ್ತಕ್ಕಂಥ ಬಿಸ್ನೆಸ್ ಮಾಡತಕ್ಕಂಥ ಇರ್ತದೆ ಅದಕ್ಕಾಗಿ ನಾವು ಮುಂದೆ ಬರ್ತಕ್ಕಂಥ ಎರಡು ಸೆಂಟರ್ ಆಫ್ ಎಕ್ಸಲೆನ್ಸ್ ತರ್ತಾ ಇದೀವಿ ಅಲ್ಲಿ ಏನ್ ಮಾಡ್ತಾ ಇದೀವಿ ಅಂದ್ರೆ ಇದೇ ಲೇಬರ್ ಯಾರು ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ ಲೇಬರ್ ಸೇರಿದ್ದಾರೆ ಅವರಿಗೆ ಸಂಪೂರ್ಣ ಇಪ್ಪತ್ತೆಂಟು ಟ್ರೇಡ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಟ್ರೇಡ್ ಮಾಡ್ತಕ್ಕಂಥದಕ್ಕೆ ಮುಂದೆ ತರ್ತಾ ಇದ್ದೀವಿ ದಟ್ ಟುಕ್ ಟು ಇಯರ್ಸ್ ಫಾರ್ ಎಸ್ ಟು ಕಮ್ ಟು ದಿಸ್ ಲೆವೆಲ್ ಹಿಂಗೇನೋ ಮಾಡಿ ಸುಮ್ಮನೆ ಬಿಲ್ಡಿಂಗ್ ಮಾಡಿ ಟ್ರೈನಿಂಗ್ ಕೊಡಕ್ಕೆ ಬರಲ್ಲ ಯಾ ಟ್ರೈನ್ ಮಾಡಬೇಕು ಹೂ ಆಸ್ ಟು ಟ್ರೈನ್ ಇಸ್ ಇಟ್ ಸೋ ಇಸಿ ಟು ಟ್ರೈನ್ ಟುಮಾರೋ ಅದಕ್ಕೆ ಎಲ್ಲ ಫಾರ್ ಎಕ್ಸಾಂಪಲ್ ಆಟೋಮೇಟಿವ್ ಸ್ಪೇಸ್ ಆಟೋಮೇಟಿವ್ ಸ್ಪೇಸ್ ಇರ್ತಕ್ಕಂಥ ಎಲ್ಲ ಇಂಡಸ್ಟ್ರಿಗಳು ಕರೆಸ್ತಾ ಇದೀವಿ ಫಾರ್ ಎಕ್ಸಾಂಪಲ್ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್ ಇರ್ತಕ್ಕಂಥ ಕಡೆಯ ಇರತಕ್ಕಂಥ ಎಲ್ಲ ಇಂಡಸ್ಟ್ರಿಯವನ್ನೂ ಕರೆಸ್ತಾ ಇದೀವಿ ಫಾರ್ ಎಕ್ಸಾಂಪಲ್ ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಾನಿಕ್ಸ್ ಇರ್ತಕ್ಕಂಥ ಎಲ್ಲ ಇಂಡಸ್ಟ್ರಿಯವರು ಕರ್ಸ್ತಾ ಇದೀವಿ ಒಂದು ನೋಡಲ್ ಕಂಪನಿ ಕರೆಸ್ತಾ ಇದ್ದೀವಿ ಇದನ್ನ ಮಾಡ್ಲಿಕ್ಕಿನವರಿಗೆ ಇಷ್ಟೆಲ್ಲ ಒದ್ದಾಡೋದು ನಮ್ಗೆ ಎರಡು ವರ್ಷ ತಾಗಿದೆ ಪ್ಲಾನ್ ಅಪ್ರೂವ್ ಆಗಿದೆ ಇನ್ನ ಸದಸ್ಯದಲ್ಲಿ ಮುಖ್ಯಮಂತ್ರಿ ಕೊಡ್ತಾ ಇದೀವಿ ಇನ್ನೊಂದು ತಿಂಗಳಲ್ಲಿ ಎರಡು ಪ್ರಾಥಮಿಕವಾಗಿ ಎರಡು ಬಾರಿ ಒಂದು ಧಾರವಾಡ ಜಿಲ್ಲೆಯಲ್ಲಿ ಒಂದು ಮೈಸೂರು ಭಾಗದಲ್ಲಿ ಎರಡು ಪ್ರಾರಂಭ ಮಾಡ್ಬೇಕಂತ ನಮ್ಮ ಬೋರ್ಡ್ ವತಿಯಿಂದ ನಾವು ಪ್ಲಾನ್ ಮಾಡ್ತಾ ಇದ್ವಿ ಮುಂದೆ ಬರ್ತಕ್ಕಂಥ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಇಲ್ಲಿ ಉತ್ತರ ಇದೆ ಇಟ್ಸ್ ನಾಟ್ ದಟ್ ವಿರ್ ನಾಟ್ ಪ್ಲಾನಿಂಗ್ ನೀವು ಪ್ರಾರಂಭದಲ್ಲಿ ಏನ್ ಹೇಳ್ಬಿಟ್ರಿ ಅವ್ರಿಗೆ ರೊಕ್ಕ ಕೊಡ್ರಿ ಅಂತ ಹೇಳಿದ್ರಿ ನಾ ಅವ್ರಿಗೆ ರೊಕ್ಕ ಕೊಟ್ರ ಟ್ರೈನಿಂಗ್ ಆಗುತ್ತೆ ಎಲ್ಲ ಅಲ್ಲಿಗೆ ಬರೋದು ಮಾತಾಡಿ ಮಾತಾಡಬಾರದು ಅಮ್ಮ ಆರಾಮಾಗಿ ಅಲ್ಲಿನೂ ಝೋನ್ ವೈಸ್ ಮಾಡ್ತೀವಮ್ಮ ಎಲ್ಲಾ ಝೋನ್ ಮಕ್ಕಳಲ್ಲಿ ಬರ್ತಾರೆ ಇಟ್ ವಿಲ್ ಬಿ ಬೋರ್ಡಿಂಗ್ ಸುಮಾರು ಏಳು ಸಾವಿರ ಜನಕ್ಕೆ ಅಟ್ ಎ ಟೈಮ್ ನಾವು ಟ್ರೈನ್ ಮಾಡತಕ್ಕಂತ ವ್ಯವಸ್ಥೆಗೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದೀವಿ ಸೊ ನಿಮ್ ಗಮನಕ್ಕೆ ಬಿಕಾಸ್ ಯು ಸೆಟ್ ನೀವು ಕನ್ಸ್ಟ್ರಕ್ಷನ್ ಲೇಬರ್ಸ್ ಏನ್ ಮಾಡ್ತೀರ ಅಂತ ಹೇಳಿದ್ರೆ ಅದಕ್ಕೆ ನಾವು ಮಾಡ್ತಕ್ಕಂಥದ್ದು ಇದು ಎಜುಕೇಶನ್ ಬಗ್ಗೆ ನಾವು ನಮ್ಮ ಸರ್ಕಾರ ಬಂದ್ಮೇಲೆ ಹೌ ಮಚ್ ಮನಿ ಸ್ಪೆಂಡ್ ಫಾರ್ ಎಜುಕೇಶನ್ ಅಂತಕ್ಕಂಥದ್ದು ನೀವು ನೋಡ್ತಾ ಇದ್ದಾರೆ ಎಜುಕೇಶನ್ ಗೆ ನಾವು ಮಕ್ಕಳಿಗೆ ದುಡ್ಡು ಬಹಳ ಕೊಟ್ಟಿದ್ದೇವೆ ನೀವು ಕೇಳಿದ ತಕ್ಷಣ ಅದಕ್ಕೆ ನಾನು ಇದೆ ನಿಮ್ಮ ಮಾಹಿತಿ ನಾನು ಸುಮ್ಮನೆ ಇಲ್ಲಿ ಸದನಕ್ಕೆ ಕೇಳಕ್ಕೆ ಇಚ್ಛೆ ಬಯಸ್ತೀನಿ ಇಲ್ಲಿವರೆಗೆ ಎಜುಕೇಷನ್ ಅಸಿಸ್ಟೆನ್ಸ್ ಬಿಟ್ವೀನ್ ಎರಡು ಸಾವಿರ ಆರರಿಂದ ಎರಡು ಸಾವಿರ ಏಳುವರೆಗೆ ವರೆಗೆ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಆರನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರನೇ ಮೂರನೇ ನಾವು ಟೋಟಲ್ ಮಕ್ಕಳಿಗೆ ಹನ್ನೆರಡು ಲಕ್ಷ ಮಕ್ಕಳಿಗೆ ಮಾತ್ರ ನಾವು ಅಸಿಸ್ಟೆನ್ಸ್ ಕೊಟ್ಟಿರೋದು ಕಳೆದ ಮೂರು ವರ್ಷದಲ್ಲಿ ಹದಿನಾಲ್ಕು ಲಕ್ಷ ಮಕ್ಕಳಿಗೆ ಅಸಿಸ್ಟೆನ್ಸ್ ಕೊಟ್ಟಿದ್ದೀವಿ ಇಲ್ಲಿವರೆಗೆ ಇವರು ಪೇಡ್ ಅಮೌಂಟ್ ಇರತಕ್ಕಂಥ ಸಾವಿರ ಕೋಟಿ ಇದ್ದರೆ ನಾವು ಕಳೆದ ಮೂರು ವರ್ಷದಲ್ಲಿ ಸಾವಿರ ಕೋಟಿ ಕೊಡ್ತಾ ಇದ್ದೀವಿ ಅದು ಒಂದೇ ವರ್ಷ ಯಾಕೆ ಜಂಪ್ ಆಯ್ತದೆ ಸರ್ ಅಂತ ಹೇಳಿದ್ರೆ ಅವ್ರು ಹೇಳಿದ್ ವ್ಯಾಲಿಡ್ ಕೂಡ ಇರಬಹುದು ರೀಸನ್ ಕೋವಿಡ್ ಟೈಮ್ ನಲ್ಲಿ ಜಾಸ್ತಿ ಕೊಟ್ಟರು ಅಂತ ಹೇಳಿರ್ತಕ್ಕಂಥ ಕೋವಿಡ್ ಟೈಮ್ ನಲ್ಲಿ ಕೊಡ್ಲಿ ಜಾಸ್ತಿ ದಟ್ಸ್ ಓಕೆ ಪ್ರಿಯಾರಿಟಿ ಟು ಗಿವ್ ಮೋರ್ ಅರ್ಲೆಸ್ ಬಿಕಾಸ್ ದೇ ಗೇವ್ ಮೋರ್ ಐ ನೆವರ್ ಕ್ರಿಟಿಸೈಸ್ ಇಟ್ ಬಿಕಾಸ್ ದೇ ಗವ್ ಮೋರ್ ಡಿಸ್ಪ್ರೊಫೆಷನ್ ಆಫ್ ಅನ್ನೋದಕ್ಕೆ ಬಹಳ ಅಪ್ಲಿಕೇಶನ್ಸ್ ಗಳು ಬಂದು ಐ ಡಿಡ್ ನಾಟ್ ದ ಗಿವ್ ಇಫ್ ಟೇಕನ್ ಟೇಕ್ ಡಿಶನ್ ಟು ಗಿಫ್ರಾಮ್ ಟೆನ್ ತೌಸಂಡ್ ಟು ಫೋರ್ಟಿ ಐ ಕೆನಾಟ್ ಕ್ವಶನ್ ಐ ಕ್ಯಾನ್ ಓನ್ಲಿ ಪುಟ್ ಮೈ ಇನ್ ಫ್ರಂಟ್ ಆಫ್ ಯು ಐ ಆಮ್ ನಾಟ್ ಅಪೋಸಿಂಗ್ ಇಟ್ ಜಾಸ್ತಿ ದುಡ್ಡು ಕೊಟ್ಟ ತಕ್ಷಣ ನಮಗೆ ಹದಿಮೂರ ಮೂರು ಲಕ್ಷ ಕೇಶವಣ್ಣ ಬಂತು ನಮಗೆ ಅಪ್ಲಿಕೇಶನ್ ಬಂತು ಅದರಲ್ಲಿ ನಾವಿವತ್ತು ಹತ್ತು ಲಕ್ಷ ಅಂದ್ರೆ ನಾವು ಬಂದ ಮೇಲೆ ಮೂರು ವರ್ಷದಲ್ಲಿ ಹದಿನಾಲ್ಕು ಲಕ್ಷ ಜನಕ್ಕೆ ಮಕ್ಕಳಿಗೆ ದುಡ್ಡು ಕೊಟ್ಟಿದ್ದೇವೆ ಸೊ ಹಂಗಾಗಿ ಇದ್ರ ಬಗ್ಗೆ ಸಮರ್ಪಕವಾಗಿ ನಮಗೆ ಅವಕಾಶ ಇದೆ ಇದಕ್ಕೆ ಮಾಡ್ತಕ್ಕಂಥ ಉದ್ದೇಶ ಯಾರು ನಮ್ಮ ಲೇಬರ್ ಮಕ್ಕಳ ಕನ್ಸ್ಟ್ರಕ್ಷನ್ ಲೇಬರ್ ಮಕ್ಕಳಿಗೆ ಅವ್ರಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ಬೇಕು ನೀವು ಹೇಳ್ತಾ ಇದ್ರಿ ಬಹಳ ಜನ ಹೊರಂಗ್ನವರು ಹೊರಗ್ನವ್ರು ಬಂದ್ರೆ ಯಾರು ರಿಜಿಸ್ಟರ್ ಆಗೋದಿಲ್ಲ ಅದ ಒಂದು ಸದಿ ಒಂದು ನಿಮಿಷ ಮಾತಾಡ್ತಿದ್ರೆ ಹೊರಾಂಗ್ನವ್ರು ರಿಜಿಸ್ಟರ್ ಮಾಡ್ಕೊಳ್ಳಂಗಿಲ್ಲ ಅಣ್ಣ ಬಂದ ಮೇಲೆ ಅವ್ರು ಹದಿನೈದು ದಿವಸ ಕೆಲಸ ಮಾಡಿ ಹೋಗ್ತಾರೆ ನಮ್ಮಲ್ಲಿ ಇರ್ತಕ್ಕಂಥವ್ರು ಐವತ್ತಾರು ಲಕ್ಷ ಏನು ಜನ ರಿಜಿಸ್ಟರ್ಡ್ ಆಗಿದ್ದಾರೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಕೇವಲ ಐದುನೂರು ಜನ ಮಾತ್ರ ನವೀನ್ ಸಾಹೇಬ್ರು ಹೇಳ್ಬಿಟ್ರು ನೀವು ಹೋಗಲ್ಲ ಹೆಂಗ್ ಪ್ರಾಕ್ಟಿಕಲಿ ಆಗಲ್ಲ ನವೀನ್ ನವೀನವ್ರೆ ಇಟ್ಸ್ ರಿಯಲಿ ಇಂಪಾಸಿಬಲ್ ಯು ಶುಡ್ ಅಂಡರ್ಸ್ಟ್ಯಾಂಡ್ ಗೆಟ್ ಇನ್ ಟು ಮೈ ಶೂಸ್ ಡೆಫಿನೆಟ್ಲಿ ಯು ನೋ ಸಮೈಮ್ಸ್ ವೆದರ್ ಯು ಗಾಟ್ ಇನ್ಫಾರ್ಮೇಷನ್ ಆರ್ ನಾಟ್ ಇಫ್ ಯು ಗಾಟ್ ಇನಿ ರಾಂಗ್ ಒಪಿನಿಯನ್ ಎಟ್ ಮೀ ಪ್ಲೀಸ್ ಯು ಕ್ಯಾನ್ ಕಾಲ್ ಮಿ ಎಸ್ ಅ ಫ್ರೆಂಡ್ ಐಲ್ ಬಿಟ್ ಐ ಬಿಲ್ ಓಪನ್ ಟು ಸ್ಪೀಕ್ ಯು ಆಲ್ಸೋ ಬಟ್ ಹೆಂಗಿದೆ ಅಂತಂದ್ರೆ ಇಲಾಖೆ ಭ್ರಷ್ಟಾಚಾರದಲ್ಲಿದೆ ಇಲಾಖೆ ಏನೋ ತಪ್ಪು ಮಾಡ್ತಕ್ಕಂಥದ್ದು ನಿಮಗೆಲ್ಲ ಬಂದ್ರೆ ಯು ಕೆನ್ ಗಿವ್ ಮಿ ಸಜೆಷನ್ ಕಾಲ್ ಮಿ ಆಲ್ ಫ್ರೆಂಡ್ಸ್ ನಾವು ಯಾವ ವ್ಯವಸ್ಥೆಯಲ್ಲಿ ಇದೀವಿ ಯು ಕ್ಯಾನ್ ಆಲ್ವಸ್ ಗೈಡ್ ಮಿ ಆಲ್ ಆರ್ ವೆರಿ ಓಪನ್ ಟು ಟೇಕ್ ಎನಿ ಸಜೆಷನ್ ಫ್ರಾಮ ಯು ಆಲ್ ದೂಟ್ಲಿ ವಿ ಮೆ ಬೆಕ್ ಟು ಡಿಫರ್ ಆನ್ ಸಡನ್ ಥಿಂಗ್ಸ್ ಡಜನ್ ಮೀನ್ ದಟ್ ವಿಲ್ ರೀ ನಾವೇನು ಒಬ್ರಿಗೊಬ್ರು ಏನು ವೈಸಮ್ ಬೆಳೆಸ್ಕೊಳ್ತಕ್ಕಂಥದ್ದೇನಿಲ್ಲ ವೆರಿ ಓಪನ್ ಟು ಇಟ್ ಎನಿ ಸಜೆಸನ್ ಎನಥಿಂಗ್ ಯು ಕೆನ್ ಕಾಲ್ ಅಪೆಂಟ್ಸ್ ನಿಮ್ಮ ಇಲಾಖೆಯಲ್ಲಿ ಈ ರೀತಿ ನಡೀತದೆ ಅಂತ ನೀವು ಯಾವಾಗ ಹೇಳಿದ್ರೆ ಅದಕ್ಕೆ ನಾನು ಗೌರವಿಸ್ತೇನೆ ಐ ಎಂ ನಾಟ್ ಒಂದು ಟು ಅಪೋಸಿಟ್ ನೀವು ಜನರಲ್ ಆಗಿ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ ಬಿಟ್ಟರೆ ಐ ಎಂ ನಾಟ್ ರೈನ್ ಟು ಕ್ವಶನ್ ಯು ವೆರ್ ವೆರ್ ಯು ಶುಡ್ ಸ್ಪೀಕ್ ಸಚ್ ತಿಂಗ್ಸ್ ಆರ್ ನಾಟ್ ನೀವ್ ಏನೂ ಹೇಳಿದ್ರೆ ವಿ ವೆಲ್ಕಮ್ ಇಟ್ ಬಿಕಾಸ್ ಇನ್ ಡೆಮೋಕ್ರಸಿ ಎವರಿಬಡಿ ಗಾಟ್ ರೈಟ್ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಈ ಕಾರ್ಮಿಕರ ಮಕ್ಕಳು ಓದಬೇಕು ಕಾರ್ಮಿಕರ ಮಕ್ಕಳು ಕಾರ್ಮಿಕರಾಗಿ ಉಳಿಬಾರ್ದು ಬಟ್ಟೆ ತೋಳಿಯರ ಮಕ್ಕಳು ಬಟ್ಟೆ ತೋಳಿಗೆ ಉಳಿಬಾರ್ದು ಪಾತ್ರ ತೋಳಿಯ ಮಕ್ಕಳು ಪಾತ್ರ ತೊಳೆಗೆ ಉಳಿಬಾರ್ದು ಅವರು ಕೂಡ ಅಯ್ಯೇ ಸಾಕ್ಷರ ಅವ್ರಂಗ್ ಅಯ್ಯೇ ಸಾಕರ ಆಗಲಿ ಅನ್ನೋ ವಿಚಾರದಲ್ಲಿ ನೀವು ಮಾತಾಡಿದ್ದೇವೆ ಈಗ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇವೆ ಸದನಕ್ಕೆ ಮಾಡ್ತಕ್ಕಂತ ಉದ್ದೇಶ ಸ್ಪಷ್ಟೀಕರಣ ಕೊಟ್ಟಾಗಿದೆ ಅವ್ರ ಸಜೆಷನ್ ವ್ಯಾಲಿಡ್ ಇದೆ ಏನ್ ಹೇಳ್ತಾ ಇದಾರೆ ಮುಂದೆ ನೀವು ಲೇಬರ್ ಕನ್ಸ್ಟ್ರಕ್ಷನ್ ಲೇಬರ್ಗೆ ಗೆ ನೀವು ಅಂತ ಹೇಳ್ತಾ ಖಂಡಿತವಾಗಿ ಮಾಡ್ತೀವಿ ಸರ್